ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ಡೆಂಗಿ ಪ್ರಕರಣಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಏರಿಕೆ ಆಗ್ತಾ ಇದೆ. ಇದು ಎಲ್ಲರಲ್ಲೂ ಕೂಡ ಆತಂಕಕ್ಕೆ ಕಾರಣವಾಗಿದೆ. ಬೆಂಗಳೂರಿನಲ್ಲಿ ಸಾವಿನ ಸವಾರಿ ಹೊರಟಿದೆ ಡೆಡ್ಲಿ ಡೆಂಗಿ. ಮಹಾಮಾರಿ ಡೆಂಗಿಗೆ ಇಬ್ಬರು ಬಲಿಯಾಗಿದ್ದಾರೆ. ಒಂದು ಸಾವಿರದ ಐನೂರು ಪ್ರಕರಣಗಳು ಈಗಾಗಲೇ ಬೆಂಗಳೂರಿನಲ್ಲಿ ವರದಿಯಾಗಿದೆ. ಬೆಂಗಳೂರಿನಲ್ಲಿ ವಾಸ ಇದ್ದಾರೆ ಒಂದೂವರೆ ಕೋಟಿ ಜನ. ಆದರೆ ಪಾಲಿಕೆ ನಡೆಸ್ತಾ ಇರೋದು ಕೇವಲ ಇನ್ನೂರು ಇನ್ನೂರೈವತ್ತು ಟೆಸ್ಟಿಂಗ್ ಮಾತ್ರ. ಸಾಕಷ್ಟು ಬಿ ಬಿ ಎಂ ಪಿ ಅವರು ಬುದ್ಧಿ ಕಲ್ತಿಲ್ಲ. ಕೊರೋನಾ ಬಂದಾಗಲೂ ಕೂಡ ಇದೇ ರೀತಿಯಾಗಿ ಮಾಡಿದವರು. ಹೆಚ್ಚು ಟೆಸ್ಟ್ ಮಾಡಿಸೋಕೆ ಪಾಲಿಕೆ ಬಳಿ ಟೆಸ್ಟಿಂಗ್ ಕಿಟ್ಗಳಿಲ್ಲ, ಇದನ್ನು ಕೂಡ ಗಮನಿಸಬೇಕಾಗುತ್ತೆ. ಟೆಸ್ಟ್ ಮಾಡೋದಿರ್ಲಿ, ಅವ್ರ ಹತ್ರ ಟೆಸ್ಟಿಂಗ್ ಕಿಟ್ ಇರಬೇಕಲ್ಲ. ಟೆಸ್ಟಿಂಗ್ ಕಿಟ್ಟೇ ಇಲ್ಲದೆ ಟೆಸ್ಟಿಂಗ್ ಎಲ್ಲಿಂದ ಮಾಡ್ತಾರೆ? ಸದ್ಯ ಪ್ರಕರಣಗಳ ಸಂಖ್ಯೆ ಏರಿಕೆ ಆಗ್ತಾ ಇದೆ, ಈಗ ಎಚ್ಚೆತ್ಕೊಂಡಂತೆ ಕಾಣ್ತಾ ಇದೆ. ಸದ್ಯ ನಗರದಲ್ಲಿ ಸಾವಿರದ ಐನೂರರ ಗಡಿ ದಾಟಿದೆ ಡೆಂಗ್ಯೂ ಪ್ರಕರಣಗಳ ಸಂಖ್ಯೆ. ಪಾಲಿಕೆ ಎಚ್ಚೆತ್ತುಕೊಳ್ತಾ ಇಲ್ಲ. ಒಂದು ವೇಳೆ ಎಚ್ಚೆತ್ತುಕೊಳ್ಳದಿದ್ರೆ ಸಾವಿನ ಸಂಖ್ಯೆ ಏರಿಕೆ ಆಗುವಂತಹ ಭೀತಿ ಕಂಡು ಬರ್ತಾ ಇದೆ. ಪಾಲಿಕೆ ಬಳಿ ಇಲ್ಲ ಡೆಂಗಿ ಟೆಸ್ಟ್ ಮಾಡಿಸುವಂತ N S one testing kit. ಆರೋಗ್ಯ ಕೇಂದ್ರಗಳಲ್ಲಿ ಮೂರು ಸಾವಿರ ಟೆಸ್ಟಿಂಗ್ ಕಿಟ್ ಮಾತ್ರ ಲಭ್ಯ ಇದೆ. ಈಗ ಮೂವತ್ತು ಸಾವಿರ ಟೆಸ್ಟಿಂಗ್ ಕಿಟ್ ಆರ್ಡರ್ ಮಾಡಿದೆ ಪಾಲಿಕೆ ಎನ್ನುವಂತ ಮಾಹಿತಿ ಸಿಕ್ಕಿದೆ. ಪ್ರಕರಣಗಳ ಸಂಖ್ಯೆ ಏರಿಕೆ ಆಗಿದೆ. ಪ್ರಕರಣಗಳ ಸಂಖ್ಯೆ ಏರಿಕೆ ಆದ್ಮೇಲೆ ಈಗ ಟೆಸ್ಟಿಂಗ್ ಕಿಟ್ಗಳನ್ನು ಆರ್ಡರ್ ಮಾಡಿದೆ ಎನ್ನುವಂಥದ್ದು ಗೊತ್ತಾಗಿದೆ.
ಇಂಡಿವಿಜುವಲ್ ನಮ್ಮದು ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಅರೌಂಡ್ ಟೂ ಹಂಡ್ರೆಡ್ ಪ್ಲಸ್ ನಮ್ಮ ಕ್ಲಿನಿಕ್ಸ್ ಮತ್ತು hundred and forty plus P S ಸಿಗಳಲ್ಲಿ ಏನು ಪೇಷಂಟ್ಸ್ದು ಇನ್ಫ್ಲೋ ಇದೆ, ಅದರಲ್ಲಿ ಯಾರು ಸಿಂಪ್ಟಮ್ಯಾಟಿಕ್ ಇರ್ತಾರೆ ಆ್ಯಂಡ್ ಲೋಕಲ್ ಡಾಕ್ಟರ್ಸ್ ಅವ್ರದ್ದು ಅನಾಲಿಸಿಸ್ ಮೇಲೆ ಮ್ಯಾಕ್ಸಿಮಮ್ ಸ್ಯಾಂಪಲ್ಸ್ ಕಲೆಕ್ಟ್ ಮಾಡೋಕ್ಕೆ ನಿರ್ದೇಶನ ನೀಡಿದ್ದೀವಿ.
ಕಿಟ್ಸ್ ಏನಾದರೂ ಕೊರತೆ ಇದೆಯಾ?
ನೋ, ಕಿಟ್ಸ್ದು ಏನು ಕೊರತೆ ಇಲ್ಲ. Already K S M C ಎಲ್ಲಲ್ಲಿ ಕೂಡ ಈಗಾಗಲೇ ಅವ್ರ ಎಮ್ ಡಿ ಜೊತೆ ಮಾತಾಡಿದ್ದೀನಿ, ಅವ್ರ ಹತ್ರ ಕೂಡ ಸಪ್ಲೈ ಅವೈಲೇಬಲ್ ಇದೆ. ಸದ್ಯಕ್ಕೆ ನಮ್ಮ ಪಿ ಎಸ್ ಸಿ ನಮ್ಮ ಕ್ಲಿನಿಕ್ಸಲ್ಲಿ ಕೂಡ ಕಿಟ್ಸ್ ಅವೈಲೇಬಲ್ ಇದಾವೆ ಮತ್ತು ಇಂಡೆಂಟ್ ಕೂಡ ರೇಸ್ ಮಾಡಿದ್ವಿ. ಅವರು ಕೂಡ within twenty four to forty eight hours supply ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಕಿಟ್ಸ್ದು ಏನು ಪ್ರಾಬ್ಲಮ್ ಇಲ್ಲ.
ಸ್ಟಾಕ್ ಇಟ್ಟು ಸ್ಟಾಕ್ ಎಷ್ಟು ಇಟ್ಕೊಂಡಿದ್ದೀರಾ ಸರ್?
ಹಾಂ.
ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್, ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಮಂಜುನಾಥ್, ದಿನದಿಂದ ದಿನಕ್ಕೆ ಡೆಂಗಿ ಪ್ರಕರಣಗಳ ಸಂಖ್ಯೆ ಏರಿಕೆ ಆಗ್ತಾ ಇದೆ. ಪಾಲಿಕೆಯವರು ನಡೆಸ್ತಾ ಇರೋದು ಕೇವಲ ಇನ್ನೂರರಿಂದ ಇನ್ನೂರೈವತ್ತು ಟೆಸ್ಟಿಂಗ್ಗಳು ಮಾತ್ರ. ಸದ್ಯ ಈಗ ಟೆಸ್ಟಿಂಗ್ ಕಿಟ್ಗಳನ್ನ ಹೆಚ್ಚುವರಿಯಾಗಿ ಆರ್ಡರ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಮುನ್ನೆಚ್ಚರಿಕಾ ಕ್ರಮವಾಗಿ ಯಾಕೆ ಬಿಬಿಎಂಪಿ ಇಲ್ಲಿ ಎಚ್ಚೆತ್ಕೊಳ್ಳಿಲ್ಲ ಮಂಜುನಾಥ್?
ಸಂಪತ್, ಬೆಂಗಳೂರಿನಲ್ಲಿ ಡೆಂಗ್ಯೂ ಪ್ರಕರಣಗಳ ಸಂಖ್ಯೆ ದಿನೇ ದಿನೇ ಏರಿಕೆ ಆಗ್ತಾ ಇದೆ. ಈ ಸಂಬಂಧಪಟ್ಟಾಗೆ ಸದ್ಯ ಸಿಎಂ ಅವರು ಕೂಡ ಸಭೆ ಮಾಡಿರುವಂತದ್ದು, ಜೊತೆಗೆ ಡಿ ಕೆ ಶಿವಕುಮಾರ್ ಅವರು ಕೂಡ ಬಿಬಿಎಂಪಿ ಅಧಿಕಾರಿಗಳಿಗೆ, ಆರೋಗ್ಯ ಅಧಿಕಾರಿಗಳಿಗೆ ಸೂಚನೆ ಕೊಡಲಾಗಿದೆ. ಆದಷ್ಟು ಬೇಗ ಈ ಏರಿಕೆ ಆಗ್ತಿರುವಂತಹ ಡೆಂಗ್ಯೂ ಪ್ರಕರಣಗಳನ್ನ ಕಡಿಮೆಗೊಳಿಸಬೇಕೆನ್ನುವಂತ ನಿಟ್ಟಿನಲ್ಲಿ ಸೂಚನೆ ಇರುವಂತಹ ಕಾರಣದಿಂದಾಗಿ, ಜೊತೆಗೆ ಬಿಬಿಎಂಪಿ ಆಯುಕ್ತ ತುಷಾರ್ ಗಿರಿನಾಥ್ ಅವರು ಕೂಡ ಈ ಸಂಬಂಧಪಟ್ಟಾಗೆ ಸಭೆಯನ್ನ ಮಾಡಿದ್ರು. ಸಭೆಯಲ್ಲಿ ಅದಕ್ಕೆ ಆದಂತಹ ಆಯುಕ್ತರು ಕೂಡ ಭಾಗಿಯಾಗಿರ್ತಾರೆ, ಆರೋಗ್ಯ ಅಧಿಕಾರಿಗಳು ಭಾಗಿಯಾಗಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ಈ ಡೆಂಗ್ಯೂ ಪ್ರಕರಣಗಳನ್ನ ಕಡಿಮೆ ಮಾಡಿಸ್ಬೇಕೆನ್ನುವಂತ ನಿಟ್ಟಿನಲ್ಲಿ ಒಂದು ಜಾಗೃತಿ ಮೂಡಿಸುವಂತದ್ದು ಹೇಗೆ, ಜ ಮನೆ ಮನೆಗೂ ತಲುಪಿಸಿ ಜನರ ಜನರಲ್ಲಿ ಅರಿವು ಮೂಡಿಸುವಂತದ್ದು ಹೇಗೆ ಎನ್ನುವಂತ ನಿಟ್ಟಿನಲ್ಲಿ ಮಾಹಿತಿಯನ್ನ ಕೊಡ್ತಾರೆ. ಅದೆಲ್ಲವೂ ಕೂಡ ಒಂದು ರೀತಿಯಾದ ಒಂದು ಅಂಶ. ಆದ್ರೆ ಸದ್ಯ ಈಗ ಬೆಂಗಳೂರಿನಲ್ಲಿ ಡೆಂಗ್ಯೂ ಪ್ರಕರಣಗಳ ಏರಿಕೆ ಸಂಬಂಧಪಟ್ಟಾಗೆ ಸದ್ಯ ನಗರದಲ್ಲಿ ಈಗ ಒಂದೂವರೆ ಸಾವಿರ ಗಡಿ ದಾಟಿರುವಂತದ್ದು ಡೆಂಗ್ಯೂ ಪ್ರಕರಣಗಳ ವರದಿ ಎನ್ನುವಂತ ನಿಟ್ಟಿನಲ್ಲಿ ಗೊತ್ತಾಗ್ತಾ ಇದೆ. ಆದ್ರೆ ಪಾಲಿಕೆ ಎಚ್ಚೆತ್ತುಕೊಳ್ಳದೆ ಇದ್ರು ಕೂಡ ಒಂದು ವೇಳೆ ಇನ್ನು ಮುಂದೆ ಆದ್ರೂ ಎಚ್ಚೆತ್ತುಕೊಳ್ತಾ ಇದ್ರೆ ಸಾವಿನ ಸಂಖ್ಯೆ ಕೂಡ ಏರಿಕೆ ಆಗುವಂತ ಸಾಧ್ಯತೆ ಇದೆ. ಯಾಕಂತ ಹೇಳಿದ್ರೆ ನಿನ್ನೆ ಕೂಡ ಬೆಂಗಳೂರಿನಲ್ಲಿ ಇಬ್ರು ಈ ಡೆಂಗ್ಯೂ ಪ್ರಕರಣ ಸಂಬಂಧಪಟ್ಟಾಗೆ ಮೃತಪಟ್ಟಿರುವಂತಹ ಒಂದು ಉಲ್ಲೇಖ ಕೂಡ ಆಗಿದೆ, ವರದಿ ಕೂಡ ಆಗಿದೆ. ಹೀಗಾಗಿ ಈ ಡೆಂಗ್ಯೂ ಪ್ರಕರಣಗಳನ್ನ ಕಡಿಮೆಗೊಳಿಸಬೇಕಂತಂದ್ರೆ ಟೆಸ್ಟಿಂಗ್ ಕಿಟ್ಗಳು ಕೂಡ ಸಾಕಷ್ಟು ಅಗತ್ಯ ಇರುತ್ತೆ. ಹೀಗಾಗಿ ಪ್ರತಿ ಆರೋಗ್ಯ ಕೇಂದ್ರಗಳಲ್ಲಿ ಕೇವಲ ಮೂರು ಸಾವಿರ ಡೆಂಗ್ಯೂ ಟೆಸ್ಟಿಂಗ್ ಕಿಟ್ಗಳು ಮಾತ್ರ ಲಭ್ಯವೇನು ಇದೆ ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಆ, ಸ್ವತಃ ಬಿಬಿಎಂಪಿ ಆರೋಗ್ಯ ಆಯುಕ್ತರು ಕೂಡ ಹೇಳಿರುವಂತದ್ದು. ಹೊಸದಾಗಿ ಇಪ್ಪತ್ತೈದು ಮೂವತ್ತು ಸಾವಿರ ಟೆಸ್ಟಿಂಗ್ ಕಿಟ್ಗಳನ್ನ ಈಗ ಆರ್ಡರ್ ಮಾಡಿದೆ ಪಾಲಿಕೆ. ಈ ಮುಂಚೆಯೇ ಆರ್ಡರ್ ಮಾಡಬೇಕಾದಂತ ಒಂದು ಅಗತ್ಯ ಆ ಬೆಂಗಳೂರಿಗೆ ಇರುವಂತದ್ದು ಏನು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಆದ್ರೆ ಈಗ ಅದೇನು ಅಂತಾರಲ್ಲ, ಆ ಊರೆಲ್ಲ ಸುಟ್ಟು ಹೋದ್ಮೇಲೆ ಕೊಡದಲ್ಲಿ ನೀರು ತಂದು ಆ, ಈಗ ಚೆಲ್ತಾ ಇದ್ದಾರೆ ಎನ್ನುವಂತ ನಿಟ್ಟಿನಲ್ಲಿ ಪಾಲಿಕೆ ಈ ಈ ರೀತಿಯಂತ ಒಂದು ಅಲರ್ಟ್ ಆಗುವಂತ ಕೆಲಸ ಬಿಬಿಎಂಪಿ ಮುಂದಾಗಿದೆ. ಮುಂಚಿತವಾಗಿ ಈ ಟೆಸ್ಟಿಂಗ್ ಕಿಟ್ಗಳನ್ನ ಏನು ಆರ್ಡರ್ ಮೇಗ ಆರ್ಡರ್ ಮಾಡ್ಬೇಕಾದಂತಹ ಪಾಲಿಕೆ ಈಗ ಆರ್ಡರ್ ಮಾಡಿದ್ದು. ಸದ್ಯ ವಿಳಂಬ ಆದ್ರೂ ಕೂಡ ಮುಂದಿನ ದಿನಗಳಲ್ಲಿ ಈ ಟೆಸ್ಟಿಂಗ್ ಅನ್ನ ಆದಷ್ಟು ಬೇಗ ಸ್ಪೀಡ್ ಅನ್ನ ಮಾಡ್ಕೊಳ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಈಗ ಕೇವಲ ಇನ್ನೂರೈವತ್ತರಿಂದ ಮುನ್ನೂರು ಟೆಸ್ಟಿಂಗ್ ಅಷ್ಟೇ ಆಯಾ ಆರೋಗ್ಯ ಕೇಂದ್ರಗಳು ಮಾಡ್ತಾ ಇದ್ದು, ಬರೋಬ್ಬರಿ ಬೆಂಗಳೂರಿನಲ್ಲಿ ಒಂದೂವರೆ ಕೋಟಿ ಜನ ಏನು ಇದಾರೋ ಈ ರೀತಿಯಾದಂತ ಒಂದು ಒಂದು ಆ ಇನ್ನೂರೈವತ್ತು ಮುನ್ನೂರು ಎನ್ನುವಂತ ನಿಟ್ಟಿನಲ್ಲಿ ಟೆಸ್ಟಿಂಗ್ ಏನಾಗ್ತದೆ ಅದು ಸ್ಪೀಡ್ ಪಡ್ ಪಡೆದುಕೊಳ್ಬೇಕಾಗತ್ತೆ. ಇಲ್ಲದೇ ಇದ್ದ ಪಕ್ಷದಲ್ಲಿ ಈ ಸೋಂಕಿತರ ಸಂಖ್ಯೆ ದಿನೇ ದಿನ ಹೆಚ್ಚಾದ್ರೆ ಮುಂದಿನ ದಿನಗಳಲ್ಲಿ ಬೆಂಗಳೂರು ಕರೋನಾ ಯಾವ ರೀತಿ ಹಟ್ಟಹಾಸ ಮೆರೀತಾ ಇತ್ತೋ ಅದರ ಒಂದು ಕನಿಷ್ಠ ಪ್ರಮಾಣದಲ್ಲಾದ್ರೂ ಈ ಡೆಂಗು ಪ್ರಕರಣಗಳ ಜನರನ್ನ ಕಾಡೋದ್ರಲ್ಲಿ ಅನುಮಾನ ಇಲ್ಲ. ಸಂಪತ್.
Thank you Manjunath ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಸದ್ಯ ಡೆಂಗ್ಯೂ ಪ್ರಕರಣಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ನಮ್ಮ ಪ್ರತಿನಿಧಿ ಮಂಜುನಾಥ್ ಕೂಡ ಮಾಹಿತಿಯನ್ನ ಕೊಡ್ತಾ ಇದ್ರು. ಒಂದ್ ಕಡೆ ಊರೆಲ್ಲ ಸುಟ್ಟೋದ್ಮೇಲೆ ಕೊಡದಲ್ಲಿ ನೀರು ತಂದ್ರಂತ ಅಂತಾರಲ್ಲ, ಅದೇ ರೀತಿಯಾದಂಥ ಕತೆ ಸದ್ಯ ನಮ್ಮ ಬೆಂಗಳೂರು ಮಹಾನಗರ ಪಾಲಿಕೆಯದ್ದಾಗ್ತಾ ಇದೆ. ಕಾದ್ ನೋಡ್ಬೇಕಾಗತ್ತೆ ಮುಂದಿನ ದಿನಗಳಲ್ಲಿ ಡೆಂಗಿ ಪ್ರಕರಣಗಳ ಸಂಖ್ಯೆಯನ್ನ ಯಾವ ರೀತಿಯಾಗಿ ಕಡಿವಾಣ ಹಾಕ್ತಾರೆ, ಬೇರೆಯವರಿಗೆ ಹಬ್ಬದಂತೆ ಯಾವ ರೀತಿಯಾಗಿ ತಡಿತಾರೆ, ಇದನ್ನು ಕೂಡ ಗಮನಿಸಬೇಕಾಗತ್ತೆ.